ವಿಧಾನಸಭಾ ಕ್ಷೇತ್ರ ಬಂದಿದ್ದೀರಿ, ಬೆಳಗಾವಿ ಜಿಲ್ಲೆ. ಇಲ್ಲಿ ಸೋಯಾಬೀನ್ ಬೆಳೆದಿರ್ತಕ್ಕಂಥ ಹೊಲಗಳಿಗೆ ಭೇಟಿ ಮಾಡಿದ್ರಿ. ನಾವು ಸನ್ಮಾನ್ಯ ರವಿಕುಮಾರ್ ಅವರು, ನಮ್ಮ ಪಾಟೀಲರು, ನಮ್ಮ ಜಿಲ್ಲಾ ಅಧ್ಯಕ್ಷರುಗಳು, ಜಿಗಜಿಣಗಿ ಅವರು, MP ಅವರು, ರಮೇಶ್ ಜಾರಕಿಹೊಳಿ ಅವರು, CT Ravi ಅವರು, ಜೊಲ್ಲೆ ಅವರು, ನಾವೆಲ್ಲರೂ ಬಂದಿರುವಂಥದ್ದು ರೈತರಿಗೆ ಪರವಾಗಿದ್ದೀರಿ. ಈ ಕಷ್ಟ ಏನು ಬೀಳ್ತಾ ಇದ್ದಾರೆ ರೈತರು, ಅದನ್ನು ಸರ್ಕಾರದ ಗಮನಕ್ಕೆ ತರುವಂಥದ್ದು, ಅಧಿಕಾರಿಗಳ ಗಮನಕ್ಕೆ ತಂದು ಪರಿಹಾರ ಬೇಗ ಸಿಗಬೇಕು, ಆ ದೃಷ್ಟಿಯಿಂದ ನಾವು ಬಂದಿದ್ದೀರಿ. ಇದ್ರಲ್ಲಿ ನಾವೇನು ರಾಜಕೀಯ ಮಾಡುವಂಥದ್ದಿಲ್ಲ. ಇವರು ಬದುಕಿದ್ರೆ ಈ ಸರ್ಕಾರ ಇಷ್ಟೊತ್ತಿಗೆ ವರದಿ ತಗೊಂಡು ಕೇಂದ್ರಕ್ಕೆ ಮುಖ್ಯಮಂತ್ರಿಗಳು ಹೋಗಿ ಭೇಟಿ ಮಾಡಿ, ಕೇಂದ್ರ ಸಚಿವರನ್ನ ಭೇಟಿ ಮಾಡಿ, ಹೀಗಾಗಿದೆ, ಇಮಿಡಿಯೇಟ್ ಒಂದು ತಂಡ ಕಳಿಸ್ಕೊಡಿ, ಪರಿಹಾರ ಕೊಡಬೇಕು. ನಾವು ಫಸ್ಟ್ ನಾವು ಪರಿಹಾರ ಬಿಡುಗಡೆ ಮಾಡ್ತೀರಿ, ನೀವು ಪರಿಹಾರ ಬಿಡುಗಡೆ ಮಾಡಿದ್ಮೇಲೆ ಅದನ್ನ ನಮ್ಮ ಬ್ಯಾಂಕ್ ಅಕೌಂಟ್ಗೆ ಕಳಿಸ್ಬಿಡಿ ಅಂತ ಹೇಳಬೇಕಾಯ್ತು. ಇದು ಪದ್ಧತಿ. ಹಿಂದೆ ನಮ್ಮ ಸರ್ಕಾರ ಇದ್ದಾಗೂ ಕೂಡ ನಾವು ಮೊದಲು ನಮ್ಮ ಹಣವನ್ನು ಬಿಡುಗಡೆ ಮಾಡ್ತಾ ಇದ್ರಿ, ಆಮೇಲೆ ಕೇಂದ್ರ ಸರ್ಕಾರ ಅದನ್ನ ಕೊಡ್ತಾ ಇದ್ರು. ಇಲ್ಲಿ ಈ ಸರ್ಕಾರ ಕೇಂದ್ರಕ್ಕೂ ಲೆಟರ್ ಬರ್ದಿಲ್ಲ, ಇವರ ಹಣನೂ ಬಿಡುಗಡೆ ಮಾಡ್ತಾ ಇಲ್ಲ. ಇಲ್ಲಿ ರೈತರು ಸಂಕಷ್ಟದಲ್ಲಿದ್ದಾರೆ. ಈಗಾಗಲೇ ಸುಮಾರು 2,500 ರೈತರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ನೀವು ಸರ್ಕಾರ ಬಂದ್ಮೇಲೆ, congress ಸರ್ಕಾರ ಬಂದ್ಮೇಲೆ ಇಡೀ ಅಧಿಕಾರಿಗಳ ಆತ್ಮಹತ್ಯೆ, ರೈತರ ಆತ್ಮಹತ್ಯೆ, ಬಡವರು ಗೋಳ್ ಕೇಳೋರಿಲ್ಲ, ಈ ಪರಿಸ್ಥಿತಿ ಇದೆ. siddaramaiah ನವರು ಮಾತ್ರ ಮಜಾ ಹೊಡ್ಕೊಂಡು DK Shivakumar siddaramaiah ನವರು ಬೀದಿ ಬೀದಿ ಸುತ್ತಾ ಇದ್ದಾರೆ. ಕೇಳಿದ್ರೆ ನಾನು ಮುಖ್ಯಮಂತ್ರಿ 5 ವರ್ಷ, ಏನ್ ಸರ್, ಏನ್ 5 ವರ್ಷ ಇರ್ತೀರ ರೀ? ಯಾವ ಪುರುಷಾರ್ಥಕ್ಕೋಸ್ಕರ 5 ವರ್ಷ ನೀವು ಸಿಎಂ ಆಗಿರಬೇಕು? ಒಳ್ಳೆ ಕೆಲಸ ಮಾಡಿದ್ರೆ ಒಂದೇ ವರ್ಷ ಸಾಕು ಸಿಎಂ. ಒಂದೇ ಲಾಲ್ ಬಹದ್ದೂರ್ ಶಾಸ್ತ್ರಿ ಇದ್ರು ಅಲ್ಲನಪ್ಪ, ಒಂದೇ ವರ್ಷ ತಾನೆ? 17 ತಿಂಗಳು ಒಂದೇ ಇಡೀ ಪ್ರಪಂಚಕ್ಕೆ ಪರಿಚಯ ಮಾಡಿದ್ರು. ಇಡೀ ದೇಶ ಇವತ್ತೂ ಲಾಲ್ ಬಹದ್ದೂರ್ ಶಾಸ್ತ್ರಿ ನೆನಪು ಮಾಡ್ಕತ್ತೆ. ನೀನ್ ನಾನು 2 ಬಾರಿ ಮುಖ್ಯಮಂತ್ರಿ, ಏನಕ್ಕೆ? ಯಾರ ಮನೆ ಹಾಳು ಮಾಡಕ್ಕೆ ನೀನ್ 2 ಬಾರಿ ಮುಖ್ಯಮಂತ್ರಿ? ರೈತರ ಕಷ್ಟದಲ್ಲಿದ್ದಾಗ ಬಂದು ಅವ್ರ ಜೊತೆ ನಿಂತ್ಕೊಂಡು ನಾನು ಇದ್ದೀನಪ್ಪ, ಎಷ್ಟು ಬೇಕು ನಿಮ್ಗೆ? ಬಿಜೆಪಿ ಇದ್ದಾಗ 2 ಪಟ್ಟು ಜಾಸ್ತಿ ಕೊಟ್ಟಿದ್ರಂತೆ, ನಾನು 3 ಪಟ್ಟು ಕೊಡ್ತೀನಿ ರೀ, ಬಿಜೆಪಿಯವ್ರಿಗಿಂತ ನಾನು ಕಡಿಮೆ ಇಲ್ಲ ಅಂತ ಹೇಳ್ಬೇಕಾಯ್ತು. ಅದು ಬಿಟ್ಬಿಟ್ಟು ಬಿಜೆಪಿಯವರು ಕೊಟ್ಟು ಅವರು 25,000 ಕೊಟ್ಟಿದ್ರೆ ನಾನು 10,000 ಕೊಡ್ತೀನಿ ಅಂತ ಹೇಳಕ್ ನೀನೇ ಬೇಕಾ ಮುಖ್ಯಮಂತ್ರಿ? ಇದು ಈ ಸರ್ಕಾರ ಬಿರಿ ಗ್ಯಾರಂಟಿ ಗ್ಯಾರಂಟಿ 2,000 ಕೊಡ್ತಾ ಇದ್ದೀರಿ ಅಂತ ಹೇಳ್ಬಿಟ್ಟು ಜನಗಳಿಗೆಲ್ಲ ನಾಮ ಎಳೆಯುವಂತ ಸರ್ಕಾರ ಇದು. ನಾಮದ ಈ ಗ್ಯಾರಂಟಿನೂ ಕೊಡಲ್ಲ. ಎಲೆಕ್ಷನ್ ಬಂದ್ರೆ ಗ್ಯಾರಂಟಿ ದುಡ್ಡು ಬರ್ತತೆ, ಇಲ್ಲಾಂದ್ರೆ ಅದನ್ನೂ ಇಲ್ಲ. ಈಗ ಜನ ಕೇಳ್ತಾ ಇರೋದು ನೀನ್ 2,000 ಅಲ್ಲ, ಇಲ್ಲಿ ರೈತರು ಬೆಳೆ ಬೆಳೆಯಕ್ಕೆ 25,000, ಬೆಳೆ ಬಂದಿದ್ರೆ 1 ಲಕ್ಷ ರೂಪಾಯಿ ಬರಬೇಕಾಯ್ತು ಹೆಕ್ಟೇರ್ಗೆ, ಹೆಕ್ಟೇರ್ 1 ಲಕ್ಷ, ಅದೂ ಇಲ್ಲ. ಇವತ್ತು ಅದ್ಯಾರೋ ಇವತ್ತು ಯಾರೋ ನಾನು 12 ತಿಂಗಳು ಕೂಡಿಟ್ಬಿಟ್ಟು ವಾಷಿಂಗ್ ಮಿಷಿನ್ ಅಂತ, ವಾಷಿಂಗ್ ಮಿಷಿನ್ ಅಲ್ಲಪ್ಪ, ಇಲ್ಲಿ ಹೊಲನೇ ವಾಶ ಆತೈತೆ ಇಲ್ಲಿ.
ನೆಲನೇ ವಾಶ್ ಆಗ್ತೈತೆ ಇಲ್ಲಿ. ನೀನು ಯಾರೋ ವಾಷಿಂಗ್ ಮಿಷಿನ್ ತಗೊಂಡ್ರು 2000 ಕೊಟ್ಟು ಅಂತಲ್ಲ, ಇಲ್ಲಿ ನೆಲನೇ ವಾಶ್ ಆಗ್ತೈತೆ. ಇದನ್ನ ನೋಡ್ರಿ ರೈತರದು, ನಿಮ್ಮ ವಾಷಿಂಗ್ ಮಿಷಿನು ಅದೆಲ್ಲ ಇಂಪಾರ್ಟೆಂಟು. ಅದಕ್ಕೆ ಈ ಸರ್ಕಾರ, ನಾನು ಆಗ್ರಹ ಮಾಡ್ತಾ ಇದ್ದೀನಿ, ಸರ್ಕಾರ ಕೂಡಲೇ ಪರಿಹಾರವನ್ನು ಬಿಡುಗಡೆ ಮಾಡಿ. ಅದಕ್ಕೋಸ್ಕರ ಬಿಜೆಪಿ ಇಲ್ಲಿ ಸ್ಥಳಕ್ಕೆ ವಿಸಿಟ್ ಮಾಡಿದ್ರಿ. ಈ ವಿಚಾರ ಇಟ್ಕೊಂಡು ರಾಜ್ಯಾದ್ಯಂತ ಹೋರಾಟವನ್ನು ನಾವು ಮಾಡ್ತೀರಿ.
ಈಗ ಏನು ವರದಿ ಕೊಡ್ತೀರಾ ಸರ್ ಸರ್ಕಾರಕ್ಕೆ ಏನಾದ್ರು?
ಸರ್ಕಾರಕ್ಕೆ ಅಧಿಕಾರಿಗಳಿಗೆ ಆಗಲೇ ಹೇಳಿದ್ದೀನಿ, ಈ ಸರ್ಕಾರ ಇರೋದು ಇನ್ನು 2 ವರ್ಷ, ಅದ್ರ ಮಧ್ಯೆನೇ ಸತ್ತೋದ್ರೆ ಸತ್ತೋಗ್ಬೋದು, ನೀವು ರೈತರ ಪರವಾಗಿ ನಿಂತ್ಕೊಳ್ಳಿ, ಜನಗಳ ಪರವಾಗಿ ನಿಂತ್ಕೊಳ್ಳಿ ಅಂತ ಅಧಿಕಾರಿಗಳಿಗೆ ಹೇಳಿದಿರಿ. ಸರ್ಕಾರಕ್ಕೂ ನಾವು ಬಿಸಿ ಮುಟ್ಟಿಸುವಂತ ಕೆಲಸವನ್ನ ಮಾಡ್ತೀರಿ. ರಾಜ್ಯಾದ್ಯಂತ ಹೋರಾಟವನ್ನು ಹಮ್ಮಿಕೊಡ್ತೀರಿ.
ಸರ್, ಎಷ್ಟು ಪರಿಹಾರ ಕೊಡ್ಬೇಕಂತೀರಿ ಸರ್?
ಪರಿಹಾರ ಎಕರೆಗೆ
ಪರಿಹಾರ ಎಷ್ಟು ಆಗ್ರಹ ಮಾಡ್ತೀರಾ ಸರ್?
ಎಕರೆಗೆ 25,000 ಕೊಡಬೇಕು, ಕೃಷಿ ನೀರಾವರಿಗೆ 50,000 ರೂಪಾಯಿ ಕೊಡಬೇಕು ನನ್ನ ಆಗ್ರಹ ಎಕರೆಗೆ ಅಂತ ಆಗ್ರಹವನ್ನು ಮಾಡ್ತಾ ಇದ್ದೀವಿ.
ಆಗಲೇ 8,500 ಘೋಷಣೆ ಮಾಡಿದಾರೆ ಅಂತ ಸಿಎಂ ಹೇಳ್ತಾರೆ.
8,500 ಯಾವ ಮೂಲೆಗೆ ರೀ? ಅದು NDRF rules ಪ್ರಕಾರ. NDRF rules ಪ್ರಕಾರ ಈಗ ರೇಸ್ ಇರೋ ಅಣ್ಣ, ಈಗ NDRF rules ಪ್ರಕಾರ ಕೊಟ್ರೆ ಈಗ ಅವನು ಬೆಳೆ ಎಕರೆಗೆ ಬೆಳೆದಿರೋದು 25,000 ಖರ್ಚು ಮಾಡಿದ್ದಾನೆ.
ಸುಮ್ಮನೆ ಅವ್ರು ಮಾತಾಡೋದು ಅಂದ್ರೆ ಅಟ್ಲೀಸ್ಟ್ ಖರ್ಚು ಮಾಡಿದ್ದಾದ್ರೂ ಬರ್ಲಿ ಅಂತೀರಿ
ಖರ್ಚು ಮಾಡಿದ್ದಾದ್ರೂ ಕೊಡಿ, ಅವ್ರಿಗೆ ಲಾಭ ಬೇಡ. ಅವರೆಷ್ಟು ನೀವು ಕಳಪೆ ಬೀಜನೂ ಕೊಟ್ಟಿದ್ದೀರಾ ಅಂತ ಕೆಲವು ರೈತ ಹೇಳ್ತಾ ಇದ್ರು. ಸರ್ಕಾರ ಕೊಟ್ಟಿದ್ದು ಕಳಪೆ ಬೀಜನೂ ಕೊಟ್ಟಿದ್ದೀರಾ, ಅದರಲ್ಲಿ ಮಳೆ ಹಾನಿ ಆಗಿದೆ, ನಾವೆಷ್ಟು ಖರ್ಚು ಮಾಡಿದಿರ ಅಷ್ಟಾದ್ರೂ ದುಡ್ಡು ಕೊಡಿ, ಲಾಭ ಬೇಡ, ಒಂದ್ ಪೈಸಾ ಲಾಭ ಬೇಡ, ನಾವೇನ್ ಗೊಬ್ಬರ ಹಾಕಿದಿರಿ, ಉಳುಮೆ ಮಾಡಿದಿರಿ, ಅಷ್ಟನ್ನ ಮಾತ್ರ ಕೊಡಿ ಅಂತಾರೆ.
ಅಧಿಕಾರಿಗಳು
ನಾವು ಅದಕ್ಕೆ ಬೆಂಬಲ ಕೊಡ್ತಾ ಇದ್ದೀರಿ, 25,000 ರೂಪಾಯಿ ಕೊಡಿ.
ಸರ್, ಅಧಿಕಾರಿಗಳು ಕೂಡ ಬಂದು ಸರ್ವೆ ಮಾಡಿಲ್ಲ ಅಂತ ಆರೋಪ ಮಾಡ್ತಾರೆ ರೈತರು ಸರ್.
ಅಲ್ಲಿ ನೋಡ್ರಿ, ದುಡ್ಡಿಲ್ಲ, PD account ಎಲ್ಲ ಇದೆ ಅಂತಾರೆ. PD account ಅಂದ್ರೆ ಏನು? ನಾಮ ಎಳೆಯುವಂಥದ್ದು ಇವರೆಲ್ಲ ಸುಮ್ಮನೆ. ಅದು ಇದಕ್ಕಲ್ಲ ರೀ ಖರ್ಚು ಮಾಡಕ್ಕೆ, ಬೇರೆ ಖರ್ಚು ಅದಿರೋದು. ನೀನ್ ಡಿಸಾಸ್ಟರ್ ಮ್ಯಾನೇಜ್ ಅಡಿಯಲ್ಲಿ ದುಡ್ಡು ಕೊಡಬೇಕು, ಸರ್ಕಾರ ವಿಶೇಷ ಅನುದಾನ ಬಿಡುಗಡೆ ಮಾಡಬೇಕು, NDRF ಹಣ ಬಿಡುಗಡೆ ಮಾಡಬೇಕು. PD ಅಕೌಂಟ್ಗೆ ಇದಕ್ಕಾಗಲ್ಲ. ನಾನು ರೆವಿನ್ಯೂ ಮಿನಿಸ್ಟ್ರಿ, ಯಾರಿಗಾನ ಬೇರೆಯವ್ರಿಗೆ ಹೇಳಿ, ನೀವು ಬೇರೆ ಯಾರಿಗಾನ ಕಿವಿ ಮೇಲೆ ಹೂವು ಇಕ್ಕಕ್ಕೆ ಹೋಗಿ. PD account ಇರೋದು ಇದಕ್ಕಲ್ಲ. ನೀವು NDRF SDRF ಅಡಿಯಲ್ಲಿ ಹಣ ಬಿಡುಗಡೆ ಮಾಡಿ, ಎಷ್ಟು ಹಣ ಬಿಡುಗಡೆ ಮಾಡಿದ್ದೀನಿ ಅಂತ ಈಗ ಹೊರಡ್ತಿರಲ್ಲ ನಾಳೆ ಬೆಂಗಳೂರಲ್ಲಿ ಹೇಳ್ಬಿಟ್ಟು ಹೊರಡಿ, ಇಲ್ಲ ಅಂದ್ರೆ ಇಡೀ ಬೆಳಗಾವಿ ಜನ ನಿಮ್ಗೆ ಧಿಕ್ಕಾರ ಆಗ್ತಾರೆ.
ಸರ್. ಈಗ ಕೇಂದ್ರದ ಗಮನಕ್ಕೂ ತರ್ತೀರಾ ಇಲ್ಲಿ ರೈತರ ಸಾಕಷ್ಟು?
ಫಸ್ಟ್ ಇವ್ರಿಗೆ ವರದಿ ಕೊಡ್ಬೇಕಲ್ರಿ, ಎಷ್ಟಾಗಿದೆ ಏನಾಗಿದೆ ಅಂತ ವರದಿನೇ ಕೊಟ್ಟಿಲ್ಲ ಅಂದ್ರೆ ಕೇಂದ್ರ ಏನ್ ಮಾಡಕ್ ಸಾಧ್ಯ ರೀ? ಅಪೀಲೇ ಇಲ್ಲಲ್ಲ, ಅಪೀಲ್ ಮಾಡಕ್ಕೂ ಯೋಗ್ಯತೆ ಇಲ್ಲಲ್ಲ ಈ ಸರ್ಕಾರಕ್ಕೆ.
ನೀವು ವಿಪಕ್ಷದವ್ರು ಏನಾದ್ರು ನಿಯೋಗ ಹೋಗ್ತೀರಾ?
ನಾವು ಈ ಮೊದಲು ವರದಿ ಕೊಟ್ರೆ ನಾವು ಕೂಡ ನಮ್ಮ ಕೇಂದ್ರದ ನಾಯಕರ ಜೊತೆ ಮಾತಾಡ್ತೀರಿ, ಪ್ರಹ್ಲಾದ್ ಜೋಶಿ, ಕುಮಾರಸ್ವಾಮಿ ಅವ್ರ ಜೊತೆ ಮಾತಾಡ್ತೀರಿ, ಪರಿಹಾರ ಕೊಡೋಕೆ ನಾವು ಕೂಡ ರೈತರ ಪರವಾಗಿ ನಿಲ್ತೀರಿ.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, 100% ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ 2 ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.
ದೇಹದಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆದಾಗ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ. ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ನ್ಯೂಸ್ನ ಕೇಳ್ತಾನೆ ಇದ್ದೀವಿ. ಸೊ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡೋದಕ್ಕೆ ಉತ್ತಮವಾದ ಆಹಾರ ತುಂಬ ಇಂಪಾರ್ಟೆಂಟು. ಜೀನಿ ಸ್ಲಿಮ್ ಯೂಸ್ ಮಾಡಿ. ಕರೆಕ್ಟ್. ಜೀನಿ ಸ್ಲಿಮ್ನಲ್ಲಿರುವಂತಹ ಎಷ್ಟೋ ಆಹಾರ ಧಾನ್ಯಗಳು ಕೊಲೆಸ್ಟ್ರಾಲ್ ಲೆವೆಲ್ನ ಕಮ್ಮಿ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಹೆಲ್ದಿ ಆಗಿರಿ, ಜೀನಿ ಸ್ಲಿಮ್ನ ಯೂಸ್ ಮಾಡಿ.
ನಿಮ್ಮ ಮಗು ಅಳ್ತಿದ್ಯಾ? ಹಾಗಾದ್ರೆ ನಿಮ್ಮ ಮಗುವಿಗೆ ಜೀನಿ ಸರಿ ಇಟ್ಕೊಡಿ. ಯಾಕಂದ್ರೆ ಜೀನಿ ಸರಿ ಹಿಟ್ಟು ನಿಮ್ಮ ಮಗುವಿಗೆ 100% ಸರಿಯಾದ ಆಹಾರ.
ನಿಮ್ಮ ಮಗು ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ, ದಷ್ಟಪುಷ್ಟವಾಗಿ ಬೆಳಿಬೇಕಾ? ಹಾಗಾದ್ರೆ ಜೀನಿ ಸರಿ ಹಿಟ್ಟು ಕೊಡಿ. ಎಲ್ಲಾ ಮೆಡಿಕಲ್ ಶಾಪ್ಗಳು, ದಿನಸಿ ಅಂಗಡಿಗಳು, ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.
Karibasaveshwara Agri India Private Limited ರವರ ನಂಬರ್ 1 ಸ್ಪ್ರಿಂಕ್ಲರ್ ಪೈಪ್.